ಕಳ್ಸಮ್ಮ ಎಲ್ಲರನ್ನು, ಅವ್ರಿಗೆ ಗೊತ್ತು, ಕಳ್ಸಮ್ಮ, ದೊಡ್ಡ ಮಕ್ಳು ಕಳ್ಸಮ್ಮ, ದೊಡ್ಡ ಮಕ್ಳು ಕಳ್ಸಿ.
ವೀಕ್ಷಕ ನಮಸ್ಕಾರ. ಇದು ಕೊಡಗಳ್ಳಿ ಗ್ರಾಮದಲ್ಲಿರುವಂಥದ್ದು ವಿಶೇಷವಾದಂಥ ಒಂದು ಟ್ಯವೋ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲು. ತಾವು ನೋಡ್ತಾ ಇದ್ದೀರಾ. ಇದು ಅವಶ್ಯಕತೆ ಇತ್ತು ಇಲ್ಲಿ ಈ ಒಂದು ಕೊಡಗಳ್ಳಿ ಗ್ರಾಮಕ್ಕೆ ಮತ್ತು ಅಕ್ಕಪಕ್ಕದ ಎಲ್ಲ ಗ್ರಾಮಕ್ಕೂ. ಏನು ನಮ್ಮದು ಮೈಸೂರು ಡಿಸ್ಟಿಕ್ಕು ಎಂಡ್ ಬಾರ್ಡ್ರ್ ಇದು ಕೊಡಗಳ್ಳಿ ಗ್ರಾಮ, ಮತ್ತು ಆ ಕಡೆಯಿಂದ ಮಂಡ್ಯ ಡಿಸ್ಟಿಕ್ ಸ್ಟಾರ್ಟ್ ಆಗುತ್ತೆ. ಆ ಎರಡೂ ಡಿಸ್ಟಿಕ್ ಸಂಬಂಧಪಟ್ಟಂಗೆ ಬೇಕಾದಂಥ ಒಂದು ಪ್ರತ್ಯೇಕ ಶಾಲೆ ಮತ್ತು ಇಂಟರ್ನ್ಯಾಷನಲ್ ಶಾಲೆ ಕೂಡ ಅವಶ್ಯಕತೆ ಇತ್ತು. ಹಾಗಾಗಿ ಇಲ್ಲಿ ನಮ್ಮ ಮಂಜುನಾಥವರು ಇದನ್ನು ವ್ಯವಸ್ಥೆ ಮಾಡಿರೋಂಥದ್ದು ನಾವು ನೋಡ್ಬೋದು. ಇಲ್ಲಿ ಕೆಲವೊಂದು ವಿಶೇಷತೆ ಏನು ಅಂತಂದರೆ, ತುಂಬ ವಿಶಾಲವಾದಂಥ ಒಂದು ಜಾಗ ಇರುವಂಥ ಒಂದು ಶಾಲಾ ವ್ಯವಸ್ಥೆ ಮಾಡಿರುವಂಥದ್ದು, ತುಂಬ ಅಚ್ಚುಕಟ್ಟಾದಂಥ ವ್ಯವಸ್ಥೆ. ಏನಿವತ್ತು ರೆಸಿಡೆಂಟ್ ಸ್ಕೂಲ್ಗಳು ಏನಿದೆ ಅದೇ ಥರ ಒಂದು ಮನೋಭಾವನೆ ಬರೋಂಥ ಒಂದು ಶಾಲೆನ ರೆಡಿ ಮಾಡಿರುವಂಥದ್ದು ತುರ್ನೂರು ಮಂಜಣ್ಣವರು. ನೋಡಿ, ಇವತ್ತು ಮಕ್ಕಳನ್ನ ಎಷ್ಟು ಪ್ರೀತಿಯಿಂದ ಒಬ್ಬ ಅಡ್ಮಿನ್ನು, ಶಾಲಾ ಅಡ್ಮಿನ್ನು ವ್ಯವಸ್ಥಾಪಕರು ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ ಅನ್ನೋದು ನಾವು ತಾವು ನೋಡ್ತಾ ಇದ್ದೀರಾ. ನಾನು ಅಚಾನಕ್ಕಾಗಿ ಇದನ್ನು ವಿಡಿಯೋನ ತೆಗಿತಾ ಇರೋಂಥದ್ದು. ಒಂದು ರೀತಿ ಏನು ಅಂದರೆ, ಟ್ಯವೋ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತಂದರೆ ವಿಶೇಷವಾದಂಥ ಒಂದು ಹೆಸರಿರುವಂಥದ್ದು ಮತ್ತು ಎಲ್ಲ ಸರ್ಕಾರಿ ಮಾನ್ಯತೆ ಇರುವಂಥದ್ದು. ಇಲ್ಲಿ ಅತಿ ಹೆಚ್ಚು ಶಾಲಾ ಮಕ್ಕಳು ಬೇಡಿಕೆ ಇದ್ದಂಥ ಒಂದು ವ್ಯವಸ್ಥಾಪಕ ಇರೋ ಇರುವಂಥದ್ದು ಶಾಲೆ ಇದು. ಏಕೆಂದರೆ ಇಲ್ಲಿ ನೋಡಿ, ಪುಟ್ಟ ಪುಟ್ಟ ಮಕ್ಕಳು ಜಿಲ್ಲೆ ಬೇರೆಗೆ ಹೋಗ್ಬೇಕು, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆಗೆ ಹೋಗುವಂಥದ್ದು, ಬೇರೆ ಬೇರೆ ಗ್ರಾಮದಿಂದ ಮತ್ತು ಹಳ್ಳಿಯಿಂದ ಬರುವಂಥ ಮಕ್ಕಳುಗಳು ಕೂಡ ಈ ಒಂದು ವಿಶಾಲವಾದಂತಹ ಈ ಒಂದು ಶಾಲೆಯ ವ್ಯವಸ್ಥೆ ಮತ್ತು ಇನ್ನೂ ಕೂಡ ಉತ್ತಮವಾದಂಥ ವ್ಯವಸ್ಥೆಗಳನ್ನ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಯಾರು ಪೇರೆಂಟ್ಸ್ ಎಲ್ಲ ಬರ್ತಾರೆ. ಇತ್ತೀಚೆಗೆ ಆದಂಥ ಶಾಲೆ ಇದು. ಒಂದು ವಿಶೇಷವಾದಂಥ ಒಂದು ಕಲರ್ಫುಲ್ ಯೂನಿಫಾರ್ಮ್ ಕೂಡ ಇದೆ. ಈ ಒಂದು ಯೂನಿಫಾರ್ಮು ನಾನು ಸಾಮಾನ್ಯವಾಗಿ ಎಲ್ಲೂ ನೋಡಿಲ್ಲ, ಆ ಥರ ಕೂಡ ಇದೆ. ಇನ್ನು ಈಗ ಒಂದು ಟೆನ್ ಪರ್ಸೆಂಟ್ ಮಾತ್ರ ಇನ್ನೂ ರೆಡಿ ಮಾಡ್ತಾ ಇದ್ದಾರೆ, ಇನ್ನೂ ನೈಂಟಿ ಪರ್ಸೆಂಟ್ ರೆಡಿ ಮಾಡಬೇಕು. ಶಾಲಾ ವ್ಯವಸ್ಥೆ ಕೂಡ ಅದೇ ಥರ ಇದೆ ಅಂತ ಕಾಣುತ್ತೆ, ತಾವು ನೋಡ್ತಾ ಇದ್ದೀರಾ. ಮತ್ತು ಎಲ್ಲ ಕಡೆ ವ್ಯಾನ್ ವ್ಯವಸ್ಥೆ ಕೂಡ ಇವರು ಮಾಡಿದ್ದಾರೆ. ಒಂದೊಂದು ಮಕ್ಕಳಿಗೆ ಒಂದೊಂದು ಥರ ಸೂಟ್ ಇರೋವಂಥದ್ದು, ಕಲರು ಇರೋವಂಥ ಒಂದು ಯೂನಿಫಾರ್ಮ್ಗಳು. ಮತ್ತು ಹೆಚ್ಚಿನ ಇಂಗ್ಲೀಷು ಒತ್ತು ಕೊಡುವಂಥ ಒಂದು ಶಾಲೆ ಕೂಡ ಇದು ಆಗಿದೆ. ಒಂದೊಂದು ಶಾಲೆಯಲ್ಲಿ ಇರುವಂಥ ಒಂದು ಕ್ಲಾಸ್ ರೂಮ್ ನೋಡೋಣ ಯಾವ ಥರ ಇವರು ಮಾಡಿದ್ದಾರೆ ಅಂತ.
ನೋಡಿ, ಇದು ತುಂಬ ಸುಸಜ್ಜಿತವಾದಂಥ ಶಾಲೆ ಆ, ಕೊಠಡಿಯಾಗಿರುತ್ತೆ. ಆ, ಕೇಳೋದಕ್ಕೆ ಒಂಥರ ವಿಶೇಷವಾಗಿದೆ. ಏನು ಟ್ಯವೋ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅನ್ನೋದು ಒಂದು ಹೈಲಿ ಕ್ವಾಲಿಫೈ ಇರೋವಂಥ ಒಂದು ನೇಮು ಇರೋವಂಥದ್ದು ಕೂಡ ನಾವು ನೋಡ್ಬೋದು. ಡೈಲಿ ಯೋಗ ಕ್ಲಾಸ್ ಇರುತ್ತಾ? ಯಾವಾಗ? Wednesday, Thursday. ಹಾಂ ಹಾಂ ವೆಗ್ನೆಸ್ಡೇ ಮಾತ್ರ. ಓಕೆ ಓಕೆ ನೋಡಿ, ಇದು ಮಕ್ಕಳು ಆ ಯೋಗ ಕಲಿಯೋದಕ್ಕೆ ಕೂಡ ಒಂದು ಪ್ರಿಪ್ರೇಷನ್ ಆಗ್ತಾರಂಥದ್ದು ನೋಡ್ಬೋದು. ಮತ್ತು ನಾವು ಇಲ್ಲಿ ನೋಡ್ಬೋದು, ಇದು ಇಂಗ್ಲೀಷ್ ಶಾಲೆ ಆದರೂ ಕೂಡ ಪ್ರಥಮ ಬ- ಭಾಷೆ ಕನ್ನಡಕ್ಕೂ ಕೂಡ ಒತ್ತು ಕೊಟ್ಟಿರೋದು ನಾವು ಈ ಮೂಲಕ ಕೂಡ ನೋಡ್ಬೋದು. ಆ, ಏನು ಕನ್ನಡಕ್ಕೆ ಒತ್ತು ಕೊಟ್ಟಿರುವಂಥದ್ದು ಈ ಒಂದು ಶಾಲೆಯಲ್ಲಿ ಮುಖ್ಯವಾಗಿ ನಾವು ನೋಡ್ಬೋದು. ನಮ್ಮ ಭಾಷೆನೂ ಕೂಡ ಅವರು ಫಸ್ಟು ಪ್ರಿಫರೆನ್ಸ್ ಆಗಿ ಮಾಡಿರೋದು ಮಂಜಣ್ಣವರು ತುಂಬ ಖುಷಿಯಾದಂಥ ವಿಚಾರ. ಒಳ್ಳೆ ಥಾಟ್ಸ್ ಇಟ್ಕೊಂಡ್ರು ಮಾಡಿರೋಂಥ ಶಾಲೆ ಅಂತ ಕೂಡ ಆ, ವಿಶಾಲವಾದಂತಹ ಒಂದು ಶಾಲೆ. ಎಲ್ಲ ಎಷ್ಟನೇ class madam?
Sir, pre K G.
Pre K G. ಹಾಂ, ಏನು ಸ್ಟ್ರೆಂತ್ ಇದೆ ಪ್ರೀ ಕೆ ಜಿಗೆ?
Eighteen.
Eighteen ಇದೆಯಾ? ಪರವಾಗಿಲ್ಲ. Okay okay. ಎಲ್ಲ ಎಲ್ಲಿಂದ ಬರ್ತಾರೆ ಮಕ್ಕಳು? ನಿಮ್ಗೆ ಗೊತ್ತಿರೋಂಗೆ ಎಲ್ಲ ಎಲ್ಲಿಂದ ಬರ್ತಾರೆ ಮಕ್ಕಳು?
Sir, ಮಂಡ್ಯದ ಕೊಪ್ಪಲು, ನಾಗರಹಳ್ಳಿ, ಚೆನ್ನಹಳ್ಳಿ, ಕೊಡಿದೆ ಊರು, ಇನ್ನು ಹೆಗ್ಗೂರು, ಅರವಟ್ಟಿಗೆ ಕೊಪ್ಪಲು.
ಹಾಂ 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 ಓ, ಅಲ್ಲಿಂದೆಲ್ಲ ಬರ್ತಾರೆ, ಹೆಗ್ಗೂರಿಂದ ಬರ್ತಾರಾ? ಹಾಂ ಹಾಂ ವ್ಯಾನ್ಸ್ ಎಲ್ಲ ಇದೆ ವ್ಯವಸ್ಥೆ. Okay okay.
Go sit there.
ಮತ್ತು ಮಕ್ಕಳಿಗೆ ಇಷ್ಟಪಡುವಂಥದ್ದೊಂದು ರೌಂಡ್ ಟೇಬಲ್ಲು ಕ್ಲಾಸು. ತಾವು ನೋಡ್ತಾ ಈ ಪ್ರಿ ಪ್ರಿ ಕೆ ಜಿ ಏನು L K G, U K G ಮಕ್ಕಳಿಗೆ ಏನು ಇಷ್ಟವಾದಂಥ ಕೆಲವೊಂದು ಥಿಂಗ್ಸ್ಗಳು ಕೂಡ ಇಲ್ಲಿ ಪ್ರಿಪ್ರೇಷನ್ ಆಗಿದೆ.
L K
ಹಾಂ, L K G sir.
L K G ಎಷ್ಟು ಸ್ಟ್ರೆಂತ್ ಇದ್ದೀರಾ ಮಕ್ಕಳು?
Sir, forty seven ಇದ್ದಾರೆ.
ಓಕೆ.
ಹ್ಞೂ.
ಹಾಂ ಹಾಂ ಅಮ್ಮ, ನೀವೇನು ಓದಿರಮ್ಮ?
B Ed ಆಗಿದೆ ಸರ್.
ಬಿ ಎಡ್ ಆಗಿದೆ, ಬಿ ಎ ಬಿ ಎಡು. ಹಾಂ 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 ನಿಮ್ಮದು?
ನಂದು B C A.
B C A. O, ಅಲ್ಲ, ಎಲ್ಲ ಕ್ಲಾಸ್ ಒನ್ ಆಫೀಸರ್ಗಳೆಲ್ಲ ನೀವು ಇಲ್ಲಿ ಮಕ್ಳಿಗೆ ಪಾಠ ಮಾಡಕ್ಕೆ ಬಂದ್ಬಿಟ್ಟಿದ್ದಾರೆ ಅಂದರೆ ತುಂಬ ಖುಷಿ ಆಗ್ತದೆ. ಅಲ್ಲ, ಯಾಕೆ ಇದನ್ನು ಹೇಳ್ತೀನಿ ಅಂದರೆ ಇಲ್ಲಿ ಕ್ವಾಲಿಫೈ ಇರುವಂಥವ್ರನ್ನ ಟೀಚಿಂಗ್ ತೊಗೊಂಡಿರೋದು ತುಂಬ ಖುಷಿ ಆಗುತ್ತೆ.